ಸದ್ರ ಪಂಡ್ರಾಪುರ ಕೊಂಟಾರಿ, ತಾಯಿಯವ್ರನ್ನ ಹೆಗಲ ಮೇಲೆ ಕುಣ್ಸ್ಕೊಂಡು ಹೋಗೋದು ಇದೇನು ಅಸಾಧ್ಯ ಕೆಲಸ ಅಂತ ಅಸಾಧ್ಯ ಕೆಲಸವನ್ನು ನೀವು ಸಾಧ್ಯ ಮಾಡಿ ತೋರಿಸಿರಿ. ಇದಕ್ಕೆ ಏನು ಹೇಳ್ತೀರಿ ನೀವು?
ಇದಕ್ಕೆ ರೀ ಇದು ಸಾಧ್ಯ ಮಾಡಿದೆ ಯಾಕಂದ್ರೆ ಈ ಪ್ರಪಂಚದೊಳಗೆ ಭಾಳ ಭಾಳ ಅಂದ್ರೆ ಅನ್ಯಾಯ ಭಾಳ ನಡ್ದೈತ್ರಿ. ತಾಯಿ ತಂದೆನ ಯಾರು ನೋಡುವಲ್ರಿ. ತಾಯಿ ತಂದೆ ಅಂದ್ರೆ ಕಾಲಕ್ಕೆ ಕಸ ಮಾಡತ್ತಾರ್ರಿ. ಅದಕ್ಕಾಗಿ ಈ ದೇಶ ನಮ್ಮ ಭಾರತ ದೇಶದೊಳಗೆ ತಾಯಿ ತಂದೆನ ಅಂದ್ರೆ ಭಾಳ ಭಾಳ ಅಂದ್ರೆ ನೋಡ್ಬೇಕಾಗೈತ್ರಿ. ಮತ್ತು ಮಕ್ಕಳಾದ ತಕ್ಷಣ, ಮದುವೆ ಆದ ತಕ್ಷಣ ತಾಯಿ ತಂದೆನ ಹೋದ ಆಶ್ರಮಕ್ಕೆ ಬಿಡುದು ಮಾಡಾಕತ್ತಿದ್ದಾರೆ. ಅದರಿಂದ ದೇವ್ರಿಗೆ ಭೀ ತಾಕತ್ತು ಕಡಿಮೆ ಆಗಾಕತ್ತೈತ್ರಿ. ಅದರಿಂದ ತಾಯಿ ತಂದೆ ಹೆಣ್ಮಕ್ಳು ಕೂಡ ಕಡಿಮೆ ಆಗಾಕತ್ತೈತ್ರಿ. ಅದಕ್ಕಾಗಿ ನಾನು ತಾಯಿ ತಂದೆ ಸೇವೆ ಮಾಡಬೇಕು. ನಾನು ಮಾಡಿದ್ರೆ ಇಡೀ ದೇಶ ಎಲ್ಲ ನಮ್ಮ ತಾಯಿ ತಂದೆ ನೋಡಬೇಕು. ಮಕ್ಕಳ ಹೆಣ್ಣು ಮಕ್ಕಳಾಗಲಿ ಗಂಡು ಮಕ್ಕಳಾಗಲಿ ತಾಯಿ ತಂದೆ ನೋಡ್ತೇಳಿ. ಈ ದೇವ್ರದಿಂದ ನನ್ನ ಪಾಂಡುರಂಗನ ಮಾಲೆ ಹಾಕಿದಿಂದ ತಾಯಿ ಮ್ಯಾಗ ತಂದೆ ಮ್ಯಾಗ ಅಟ್ಟ ಪ್ರೀತಿ ನಮ್ದು ಐತಿ. ಅದೇ ಇದೇ ಪ್ರೀತಿ ಜಗತ್ತಿಗೆಲ್ಲ ಮೂಡ್ಲಿ ಅಂತೇಳಿ ನಾನು ತಾಯಿನ ತಗೊಂಡು ಇಲ್ಲಿಂದ ಪಂಢರಪುರದ ಒಳಗೆ ಪಾದಯಾತ್ರೆ ಮಾಡ್ತೇನೆ ರೀ.
ಎಷ್ಟು ದಿನ ಹೋಗ್ತೀರಿ ಅದು ಹೆಗಲ ಮೇಲೆ ಕುಣ್ಸ್ಕೊಂಡು ಹೋಗ್ತೀರಿ?
ಹೆಗಲ ಮ್ಯಾಗ ಕುಣ್ಸ್ಕೊಂಡು ಹೋಗ್ತೇನೆ ರೀ.
ಹ್ಞೂ, ಎಷ್ಟು ದಿನ ಇದು?
ಇದು ಅಕಸ್ಮಾತ್ ಒಂದ್ಸಲ ದೌಡ್ ದೌಡ್ ಹೋದ್ರೆ ಕೂಡ ಒಂಬತ್ತು ಎಂಟು ದಿವಸ ಆಗ್ತೈತೆ ರೀ. ಒಂದು ಅಕಸ್ಮಾತ್ ಟೈಮ್ ಹಿಡಿದ್ರು ಕೂಡ ಜರ ಎಂಟು ದಿವಸ ಆಗ್ತೈತೆ ರೀ. ಅಲ್ಲಿ ಹೋಗಿ ಪಂಢರಪುರ ಸೇರ್ತೇನೆ ರೀ.
ಇಲ್ಲಿ ಹಿಡ್ಕೊಂಡು ಒಂದೂರ ಎಪ್ಪತ್ತು ಕಿಲೋಮೀಟರ್ ಏನೋ ಹಾಕಿದ್ರಿ ಪಂಢರಪುರ.
ಒಂದು ನೂರ ಎರಡು ನೂರ ಹತ್ತಾನ ಇಪ್ಪತ್ತು ಕಿಲೋಮೀಟ್ರ್ ಆಗ್ತೈತೆ ರೀ.
ಎರಡು ನೂರ ಎರಡು ನೂರು ಕಿಲೋಮೀಟರ್ ಐತ್ರಿ.
ಹಾಂ, ಎರಡು ನೂರ ಇಪ್ಪತ್ತು ಕಿಲೋಮೀಟರ್.
ಎರಡು ನೂರ
ಹಾಂ ಆಗ್ತೈತೆ ರೀ. ಅದಕ್ಕಾಗಿ ರೀ ಈ ಭೂಮಿಗೆ ಆದರೂ ಕೂಡ ಇಷ್ಟು ತಾಕತ್ತು ಉಳಿಬೇಕು, ದೇವ್ರುಗಳಿಗೂ ತಾಕತ್ತು ಉಳಿಬೇಕು. ಬಾಯಲ್ಲಿ ಜನವರಾಗಲಿ ಮನುಷ್ಯರಾಗಲಿ ಯಾರಿಗಾಗಲಿ ನಾವು ಒಂದು ದೇವ್ರ ಭಕ್ತಿ ಮಾಡಿ ತಾಯಿ ತಂದೆ ಸೇವೆ ಮಾಡಿದ್ರೆ ಇನ್ನೂಟ ನಮ್ಮ ದೇಶ ಉದ್ಧಾರ ಆಗಲಿ ಅಂತೇಳಿ ನಾ ತಾಯಿ ತಂದೆ ಸೇವೆ ಮಾಡಾಕತ್ತೇನೆ ರೀ.
ಹ್ಞೂ, ಈ ಪಂಡ್ರಾಪುರಕ್ಕೆ ತನ ಇಲ್ಲಿ ಹಿಡ್ಕೊಂಡು ಒಮ್ಮೆ ಹೆಗಲ ಮೇಲೆ ಕುಣ್ಸ್ಕೊಳ್ಳೋದಂದ್ರೆ ಏಕ ಪಂಢರಪುರ ತನ ಹೋಗ್ತೀರಿ ಯಾವ ರೀತಿ?
ಹಾಂ ರೀ. ಹಾಂ, ಇಲ್ಲಿ ನಡ್ಬಾರ್ಕ ಊಟಗಳಿದ್ದು ಅಂದ್ರೆ ಅಲ್ಲಿ ಇಳಿಸ್ತಾನೆ ರೀ, ವಸ್ತಿ ಇದ್ದಲ್ಲಿ ಇಳಿಸ್ತಾನೆ ರೀ.
ಹಾಂ ಹಾಂ
ಮತ್ತು ನೀರು ಕುಡಿಬೇಕಾದ್ರೆ ಸ್ವಲ್ಪ ಒಂದಕ್ಕೆ ಹೋಗ್ಬೇಕಾದ್ರೆ ಅವಾಗ ಸ್ವಲ್ಪ ಇಳಿಸಿ ಸ್ವಲ್ಪ ಒಂದಕ್ಕೆ ಹೋಗಿ ಬರ್ತಾರೆ ರೀ.
ಹಾಂ ಹಾಂ
ಆಮೇಲೆ ಮತ್ತೆ ನಾನು ಒಂದು ಹೆಜ್ಜೆ ಹಾಕಂಗಿಲ್ಲ ರೀ,
ಹ್ಞೂ
ನಡ್ಯಾಕೈತೆ ಅಂದ್ರೆ ಅದೇ.
ಹೆಜ್ಜೆ ಹಾಕಂಗಿಲ್ಲ ರೀ.
ಹ್ಞೂ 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 ಹ್ಞೂ
ನಾನು ಹೆಗಲ ಮ್ಯಾಗ ಇರ್ಬೇಕು ರೀ. ಹಾಂ, ನಾನು ಹೆಗಲ ಮ್ಯಾಗ ತಗೊಂಡು ಮತ್ತು ನನ್ನ ದೇವ್ರದ ದಾರಿ ನಡಿಬೇಕು ರೀ.
ಹ್ಞೂ. ಎಷ್ಟನೇ ವರ್ಷ ರೀ ಅದು ನೀವು ಈ ರೀತಿ ಹೋಗೋದು?
ಇದು ಹೋಗೋದ್ರಿ ಆ ನಾಲ್ಕನೇ ವರ್ಷ ನಾ ಆ ನಾಲ್ಕನೇ ವರ್ಷ ಐತ್ರಿ.
ಆಯಿನ ಕರ್ಕೊಂಡು ಹೋಗೋದು ನಾಲ್ಕನೇ ವರ್ಷ ರೀ.
ಹ್ಞೂ ನಾವು ಹೋಗ್ಲತ್ರಿ.
ನೀವು ಹೋಗ್ಲೈತಿ ಎಷ್ಟು ವರ್ಷ ಆತ?
ನಮ್ಮ ಅಣ್ಣ ಮೊದಲ ನಮ್ಮ ಕೆತ್ತ ದೊಡ್ಡವ್ರದಾರೆ, ನಮ್ಮ ಮಾದೇವ ತಾತನವ್ರವ್ರಿ.
ಹಾಂ
ಅವರು ಭಾಳ ದಿವ್ಸ ಹೋಗ್ತಿದ್ರಿ.
ಹಾಂ
ಅವ್ರು ಮಾಲೆ ಹಾಕಿ ಬಂದ ನಂತರ ಅವರು ಬೇಷ ಆದ ಥರ ನಮ್ಮ ಅಣ್ಣ ಬೇಷ ಆಗಂಗ ಬಾ ಅಂತಂದು ನಾನು ಮಾಲೆ ಹಾಕಬೇಕು, ನಾನು ನಮ್ಮ ಅಣ್ಣಂಗೆ ಬೇಷ ಆಗ್ಬೇಕು, ನಾವು ಸೇವೆ ಮಾಡಬೇಕು ದೇವ್ರದ್ದು ಅಂತೇಳಿ ಹೋಗಿ ಮಾಲೆ ಹಾಕಿ ಬಂದ್ರಿ.
ಹ್ಞೂ
ಈಗ ಒಂದು ಒಂದು ಹದಿನೈದು ವರ್ಷ ಹದಿನೈದು ಹದಿನಾರು ವರ್ಷ ಆಗಿರ್ಬೇಕ್ರಿ.
ಹ್ಮ್. ನೀವು ಪಂಡ್ರಾಪುರ ಕೊಂಡ್ರಿ, ಆಯಿನ ಕರ್ಕೊಂಡ ನಾಲ್ಕು ವರ್ಷ ಆತು.
ಹಾಂ ರೀ, ನಾಲ್ಕು ವರ್ಷ ಆತ್ರಿ.
ನೀವು ಫಸ್ಟ್ ಟೈಮ್ ಆಯಿಗೆ ಪಂಡರಾಪುರ ತೋರಿಸಿದ್ರು ಅಥವಾ ಅವ್ರು ಮೊದಲು ಅದು ನೋಡಿದ್ರು?
ಮೊದಲ ನಮ್ಮ ಅಣ್ಣ ಕರ್ಕೊಂಡು ಹೋಗಿ ಬರ್ತಿದ್ರಿ, ಬಸ್ಸಿಗೆ ಕಾರ್ನ್ಯಾಗ ಹೋಗಿ ಕರ್ಕೊಂಡ್ ಬರ್ತಿದ್ರಿ.
ಹೋಗಿ ಹಾಂ ಬಸ್ಸಿಗೆ ಅದು ಹೋಗಿ. ಹಾಂ
ನಾನ್ ರೀ ಬ್ಯಾಡ, ಇಲ್ಲಿಂದ ನಮ್ಮ ತಾಯಿ ತಂದೆ ಸೇವೆ ಮಾಡಬೇಕು, ದೇವ್ರು ನನಗೆ ಪ್ರತ್ಯಕ್ಷ ಆಗಲಿ, ಏನು ಮಾಡ್ರೆ ದೇವ್ರ ಕಾಂತಾನ ಅಂತ ನನಗೊಂದು ಅದು ಪುಂಡಿಗಿನ ಗುಡಿಯಾಗ ನನಗೊಂದು ಸ್ವಲ್ಪ ಇದನ್ನ ಆಯ್ತು ರೀ.
ಹಾಂ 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 ಹ್ಞೂ
ಆದ ಸಲುವಾಗಿ ಅವಾಗ ಚಂದ್ರ ಭಾಗದಾಗ ನನಗೆ ಸ್ವಲ್ಪ ಸಕಣ ಹೊಡ್ತ್ರಿ, ಇಲ್ಲ ತಾಯಿ ತಂದೆ ಸೇವೆ ಮಾಡಿದ್ರೆ ಮಾತ್ರ ದೇವ್ರು ಭೇಟಿ ಆಗ್ತಾನಂತ ನನಗೊಂದು ಜರ ಗೊತ್ತಾಯ್ತು ರೀ.
ಹ್ಞೂ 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 ಹ್ಞೂ
ಆವಾಗ ಬಂದನ್ರಿ ನಮ್ಮ ತಾಯಿನ ಒಯ್ಬೇಕಂತೇಳಿ ತಲೆಯಾಗ ಬತ್ರಿ. ಅಲ್ಲಿಂದ ಚಾಲೂ ಆತ್ರಿ.
ಹ್ಞೂ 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 ಹ್ಞೂ
ಅಲ್ಲಿಂದ ಹೆಗಲ ಮ್ಯಾಗ ಒಯ್ಯಾಕತ್ತೇನೆ ರೀ. ನನ್ನ ಕಾಲಾಗ ಶಕ್ತಿ ಇರೋವರೆಗೆ, ನಮ್ಮ ತಾಯಿ ಕಾಲಾಗ ಮೇಯಾಗ ಶಕ್ತಿ ಇರೋರಿಗೆ ಹೋಗ್ಬೇಕನ್ನೋದೊಂದು ಆಸೆ ಐತ್ರಿ.
ಅಜ್ಜಿಗೆ ಎಷ್ಟು ವಯಸ್ಸು ಈಗ?
ಅಜ್ಜಿಗಿರಿ ವಯಸ್ಸು ಒಂದು ಎಂಬತ್ತ ತೊಂಬತ್ತಾಗಿರ್ಬೇಕ್ರಿ.
ಆರೋಗ್ಯದೊಳಗೆ ಏನೂ ಸಮಸ್ಯೆ ಇಲ್ಲ?
ಏನು ಸಮಸ್ಯೆ ಇಲ್ರಿ.
ಹಾಂ
ಇಲ್ಲಿಂದ ನಾನು ಪಂಡ್ರಪುರಕ್ಕೆ ಎರಡು ನೂರ ಇಪ್ಪತ್ತಾಗಲಿ ಹತ್ತು ಕಿಲೋಮೀಟ್ರ್ ಹೋದ್ರು ಕೂಡ ರೀ ಒಂದು ಕೂದಲಿ ಕೂಡ ತರಾಸಿಲ್ರಿ.
ಹ್ಞೂ ಹ್ಞೂ ಜನ ನೋಡ್ತಿರ್ತಾರೆ ದಾರಿ ಹೋದಕ್ಕೂ, ಏನು ಹೇಳ್ತಾರ್ರಿ?
ಹ್ಞೂ ಈ ಜನ ನಿತ್ತ ಕೈ ಮುಗಿತೈತ್ರಿ, ಬಂದು ದರ್ಶನ ತಗೋತಾರ್ರಿ.
ಹಾಂ ಹಾಂ
ಮತ್ತು ಏನೇನೋ ಒಂಥರ ದೇವ್ರ ಬಗ್ಗೆದಾಗ ಮಾತಾಡ್ತಾರ್ರಿ. ಹಾಂ, ಚಲೋ ಅಂತಾರ್ರಿ.
ಹಾಂ ಹಾಂ ಹಾಂ
ಇಂಥ ತಾಯಿನೋ ಇಂಥ ಮಗ ಅತ್ತ ಹೆಗಲ ಮ್ಯಾಗ ಹೋಯ್ತಾನ,
ಸಾಕ್ಷಾತ್
ಹ್ಞೂ
ಮತ್ತು
ಕಲಿಯುಗದಾಗ ಶ್ರವಣ್ ಕುಮಾರ್ ಅಂತಾರ್ರಿ.
ಕಲಿ ಹೋಗಿ ಶ್ರವಣ್ ಕುಮಾರ್ ಅಂತೇಳಿ ಅಂತಾರ್ರಿ.
ಹ್ಞೂ
ಅಂತ ಹಿಂಗೆ ನಡ್ದೈತ್ರಿ.
ಹ್ಞೂ
ಇನ್ನು ಮುಂದೆ ದೇವ್ರ ಹೆಂಗ ಪಾಂಡ್ರಂಗ ಹೆಂಗೆ ಹೇಳ್ತಾರ್ರು ಹಂಗೆ ಹೋಗೋದ್ರಿ.
ಹಿಂದಕ್ಕೆಲ್ಲ ನಾವು ಪುರಾಣದೊಳಗೆ ಕೇಳ್ತೀವಿ ಶ್ರವಣ್ ಕುಮಾರ್ ಹಿಂಗೆ ಮಾಡ್ರು ತಾಯಿ ತಂದೆ, ನಾವು ಪ್ರತ್ಯಕ್ಷ ನೋಡ್ಲತ್ತಿದೀವಿ. ಇದಕ್ಕೆ ಏನು ಹೇಳ್ತೀರಿ ನೀವು?
ಪ್ರತ್ಯಕ್ಷ ನೋಡ್ರಿ ಭಾಳ ಒಳ್ಳೇದಾತ್ರಿ. ಪ್ರತ್ಯಕ್ಷ ಶ್ರವಣ ಕಂಡ್ರೆ ನಿಮ್ಮದು ಪವನ ಆಗ್ತೈತ್ರಿ. ಮತ್ತು ಅದೇ ರೂಪದಾಗ ಪವನ ಜರ ಶ್ರವಣ ಕುಮಾರ್ ಕಾಣ್ತಂದ್ರೆ ಈ ಪಾಪದ ಕಣ್ಣ ಆ ದೃಷ್ಟಿ ನೋಡ್ರೆ ಪಾಪ ಪರಿಹಾರ ಆಗ್ಬೋದ್ರಿ.
ಹಾಂ ನಿಜ ಖುಷಿ ಆಕೈತ್ರಿ ನಿಮ್ಮನ್ನೆಲ್ಲ ನೋಡಂಟ್ಲೆ.
ಹಿಂಗೈತ್ರಿ. ಹಾಂ ರೀ, ಖುಷಿ ಆಗಬೇಕ್ರಿ. ಖುಷಿ ಆಗುವಂತ ಭಗವಂತ ಯಾವ ಇದ್ರಾಗ ನನ್ನಪ್ಪ ಪಾಂಡ್ರಂಗ ನನಗೆ ಆಶೀರ್ವಾದ ಮಾಡಿದಾಗ ಗೊತ್ತಿಲ್ರಿ.
ಹ್ಞೂ
ಇದೊಂದು ತಾಯಿದ ಸೇವೆ ಮಾಡ್ಬೇಕಾಗಿ ತಾಯಿ ತಂದೆ ಸೇವೆ ಮಾಡತ್ತೇನ್ರಿ.
ಹ್ಞೂ ಹ್ಞೂ
ಇದ್ರಂತ ಎಲ್ಲರೂ ಕೂಡ ನಮ್ಮ ತಾಯಿ ತಂದೆಯು ಅವ್ರ ತಾಯಿ ಆದ್ರು ನಮ್ಮ ತಾಯಿಯನ್ನ, ನಮ್ಮ ತಾಯಿ ಆದ್ರೆ ಅವ್ರ ತಾಯಿಯನ್ನ, ಹೆಣ್ಣಂಬೋದು ಬದುಕು ಏನೈತ್ರಲ್ಲ ಅದು ಅವ್ರ ತಾಯಿ ನಮ್ಮ ತಾಯಿ ಅಂತ ತಿಳಿದ ನಡಿಬೇಕ್ರಿ.
ಹ್ಞೂ ಬಟ್ ಈಗಿನ ಹುಡುಗರಿಗೆ ಅದು ಏನೂ ಗೊತ್ತಿಲ್ರಿ. ಶ್ರವಣ ಕುಮಾರ್ ಕತೆ ಆಗಲಿ, ಮೊಬೈಲ್ ಬಿಟ್ರೆ ಈ ಮೊಬೈಲ್ ಗೀಳ್ನಾಗ ಅದಾರ, ಅಂಥವ್ರಿಗೆಲ್ಲ ಏನು ಹೇಳ್ತೀರಿ ನೀವು?
ಈ ಭಕ್ತಿ ಮಾಡ್ರಿ, ತಾಯಿ ತಂದೆ ಸೇವೆ ಮಾಡ್ರಪ್ಪ.
ಅವ್ರಿಗೆ ಇದನ್ನ ಭಕ್ತಿ ಮಾಡಂತ ಹೇಳ್ತಾರೆ.
ಹಾಂ
ನಾನು ಅಲ್ಲಿ ಇಲ್ಲಿ ನಾನು ಸಪ್ತಾಕ್ ಹೋಗ್ತೇನೆ ರೀ.
ಹ್ಞೂ
ಅಲ್ಲಿ ಆದ್ರೆ ನಾನು ಹೇಳ್ತೇನೆ ರೀ, ಅಪ್ಪ ತಮ್ಮಗಳ್ರಿ, ನಿಮ್ಮ ಹೆಂಡ್ರಿ ಶಿಷ್ಟವಾದಲ್ಲ, ಮಕ್ಕಳ ಶಿಷ್ಟವಾದಲ್ಲ, ಆಸ್ತಿ ಅಂತಾಸ ರೊಕ್ಕ ರೂಪಾಯಿ ಯಾವ ಶಿಷ್ಟವಾದಲ್ಲ, ಆದರೆ ತಾಯಿ ತಂದೆ ಬಿಟ್ಟ ಶಿಷ್ಟವಾದ ಯಾವುದೂ ಇಲ್ಲ.
ಹ್ಞೂ
ಮತ್ತು ಮೇನ ನೀವು ತಾಯಿ ತಂದೆ ನೋಡ್ಬೇಕಂತೇಳಿ ನಾನಾದರೂ ಅಲ್ಲಿ ಇಲ್ಲಿ ಸ್ವಲ್ಪ ಹೇಳ್ತೇನೆ ರೀ ಜನಕ್ಕೆ ರೀ.
ಹ್ಞೂ ಹ್ಞೂ
ಆಯ್ತಂತ ಅವರು ಶರಣ ಮಾಡ್ತಾರ್ರಿ.
ಹ್ಞೂ
ಮತ್ತು ನಿಮ್ಮ ಮಾತು ಕೇಳ್ತೇವ್ರು ಅಂತಾರೆ ಅವರು ಕೂಡ ರೀ.
ಹ್ಞೂ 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 ಖುಷಿ ಆಯ್ತು ನಿಮ್ಮ.
ಹಿಂಗೆ ನಡ್ದೈತ್ರಿ ಅಪ್ಪರ, ಖುಷಿ ಆಗ್ತೈತ್ರಿ.
ಪಂಡ್ರಾಪುರ ಕೊಂಟಾರಿ, ಎಷ್ಟನೇ ವರ್ಷ ರೀ ಅದು ಹೋಗೋದು?
ಎಷ್ಟನೇ ವರ್ಷ ಆಗ್ತೈತೆ.
ಐದು ವರ್ಷ.
ಐದು ವರ್ಷ ಆತ್ರಿ. ನಿಮ್ಮ ಮಗನ ಹೆಗಲ ಮೇಲೆ ಕೂತ ಐದನೇ ವರ್ಷ ಆತ್ರಿ ಈಗ ಹೊಂಟಾರಿ.
ಹಾಂ,
ಮೊದಲದು ಹೋಗಿದ್ರೇನ್ರಿ?
ಮೊದಲು ನನ್ನ ಮಗನ ಮಾಡೋದಲ್ಲ.
ಹಾ ರೀ. ಹಾ, ಅವ್ರ ಕರ್ಕೊಂಡು ಹೋಗ್ಕಾರ್ರಿ.
ಹ್ಞೂ, ಏನು ಮಾಡೋದು, ಏನು ತೋರಿಸೋದು, ಏನು ಮಾಡೋದು ಎಲ್ಲ ನನ್ನ ಮಗನ.
ಹಾ ಹಾ ರೀ. ಎಷ್ಟು ಮಂದಿ ಮಕ್ಕಳ್ರಿ ನಿಮಗೆ?
ನನಗೆ ಮಕ್ಕಳು ಆರು ಮಂದಿ.
ಆರು ಮಂದಿ ರೀ.
ಆರು ಮಂದಿ ಒಳಗೆ
ಹೆಣ್ಣು ಮಕ್ಕಳು ಬಿ
ಹೆಣ್ಣು ಮಕ್ಕಳು ಮೂರು ಮಂದಿ,
ಹ್ಞೂ ರೀ, ಟೋಟಲ್ ಎಂಟು ಮಂದಿ ರೀ.
ಆ ಒಂಬತ್ತು ಮಂದಿ.
ಎಂಟು ಒಂಬತ್ತು ಮಂದಿ ರೀ. ಹಾ ರೀ, ಒಂಬತ್ತು ಮಂದಿಯಾಗ ಇವರು ಹೆಗಲ ಮೇಲೆ ಕುನ್ಸ್ಕೊಂಡ ಪೂರ್ತಿ ಪಂಢರಪುರ ತನ ಹೆಗಲ್.
ಬ ಹಾಂ, ಬಹುತೇ ಜಲಕ್ಕೆ ಸಖತ್ ಅವನ ಹೆಗಲ ಮ್ಯಾಗ.
ಹಾ ರೀ. ಪಂಡ್ ಹಾ
ಬಟ್ಟೆ ಕಳಿಬೇಕಾದ್ರೆ ಅವನ ಬೆನ್ನ ಮ್ಯಾಗ.
ಹಾ
ಏನು ಮಾಡ್ಬೇಕಲ್ಲ ನನ್ನ ಮಗನ ಬೆನ್ನ ಮ್ಯಾಗ.
ಹಾ
ನಾ ಇನ್ನೇನ ಅಂತ ಕಾಲ ಬಂದೈತಿ, ಸತ್ತರ್ ಭೀ ನನ್ನ ಮಗನ ಬೆನ್ನ ಮ್ಯಾಗ, ಇದ್ದರೆ ಭೀ ನನ್ನ ಮಗನ ಬೆನ್ನ ಮ್ಯಾಗ.
ಹಾ ಹಾ
ನನ್ನ ಮಗನ ಬಿಟ್ಟೇನು ಬಳೆಯ ನಂದೆಲ್ಲ
ಯಾರು ಮಾಡಂಗಿಲ್ಲ ಹಿಂಗ. ಇದೊಂದು ವಿಶೇಷ. ಏನ್ ಹೇಳ್ತೀರಿ ನೀವು ಇದಕ್ಕೆ?
ಏನೆಲ್ಲ ನೋಡು, ನನ್ನ ಮಗ ಒಬ್ಬ.
ಹಾ ಹಾ
ನನ್ನ ಮಗನ ಬಿಟ್ಟರೆ ಮತ್ತೆ ಯಾರೂ ಇಲ್ಲ ನನಗೆ.
ಹಾ ಕುನ್ಸ್ಕೊಂಡ್ ಹೋಗೋದು ಅಟ್ಟೇನ್ ಈಸಿ ಅಲ್ಲ ಅದ ಹಂಗ.
ಹ್ಞೂ, ಆ
ಪಂಢರಪುರ ತನ ಕುನ್ಸ್ಕೊಂಡ್ ಹೋಗೋದದು ಅಷ್ಟೇನ್ ಈಜಿ ಕೆಲಸ ಅಲ್ರಿ ಅದ.
ಆ ಏನೋ ಪಾಂಡುರಂಗ, ನಾನು ಹೊಟ್ಟೆಲಿ ಹುಟ್ಟಿದ ಪಾಂಡುರಂಗ.
ಹಾ
ಏನು ಬೆಳಕ ಎಲ್ಲ ನೋಡಿ ನನ್ನ ಮಗನದಿಂದ.
ಹಾ
ಹ್ಞೂ, ಆ ನನ್ನ ಮಗ ಬಂದರೆ ಎಲ್ಲ ಖುಷಿನ.
ಈಗ ಬರುದು
ಅವ ಬೇಕು ನೋಡಿ ನನ್ನ ಎದುರು ಮುಂದೆ.
ಹಿಂಗ ಯಾರು ಮಾಡಂಗಿಲ್ಲ ಭಾರತ ದೇಶದಾಗ, ಹಿಂಗ ಯಾರು ಮಾಡಂಗಿಲ್ಲ.
ಏನೋ ಪಾಂಡುರಂಗ ಹುಟ್ಟಿದ ಮಾಡ್ಯದ.
ಹಾ, ಏನ್ ಕೇಳ್ತೀರಿ ಪಾಂಡುರಂಗಗ?
ಆ ಪಾಂಡುರಂಗಗ ನನ್ನ ಮಗ ಸುಖವಾಗಿರ್ಬೇಕು, ಪಾಂಡುರಂಗ ಬೆಳಿಬೇಕು, ನನ್ನ ಮಗ ಚಂದಾಗಿರ್ಬೇಕು.
ಏನ್ ಬೇಡ್ಕೋತೀರಿ ಪಾಂಡುರಂಗಗ? ಹಾ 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 ಹ್ಮ್ ಇದು ಐದನೇ ವರ್ಷ ಹೊಂಟಾರಿ ನೀವು ಹೋಗೋದು ಈಗ ಬೆನ್ ಮೇಲೆ ಕೂತ್ರಿ.
ಹಾಂ, ಐ ಹ್ಞೂ, ಐದನೇ ವರ್ಷ.
ಹಾ, ಎಷ್ಟು ಮಂದಿ ಸ್ವಸ್ಥ್ಯಾರಿ ನಿಮಗ್ರಿ?
ಆರು ಮಂದಿ.
ಆರು ಮಂದಿ ಸ್ವಸ್ಥ್ಯಾರ್ರಿ. ಎಲ್ಲ ಆರಾಮ್ ಅದಾರ್ರಿ?
ಹಾಂ, ಎಲ್ಲರೂ ಇದಾರ, ಎಲ್ಲರೂ ಚಂದ ಅದಾವ.
ಹಾ ಹಾ ಇವತ್ತ ಹೊಂಟಾರಿ ಪ ಪಂಡ್ರಾಪುರಕ್ಕ?
ಹಾಂ, ಇವತ್ತು ಹೊಲಿ
ಎಷ್ಟು ದಿನಕ್ಕೆ ಹೋಗಿ ಮುಟ್ತೀರಿ ಅಲ್ಲಿ?
ಅಲ್ಲೇ
ಎಂಟು ದಿವ್ಸ
ಎಂಟು ದಿವ್ಸಕ್ಕೆ. ಹ್ಞೂ ಹ್ಞೂ,
ಎಂಟು ಎಂಟು. ಹಾ, ಹೋಗಿ ಏಕಾದಶಿ ದಿನ ದರ್ಶನ ಮಾಡ್ಕೊಂಡ ಗುಡಿ ಒಳಗೂ ಗುಡಿ ಒಳಗೂ ಎತ್ಕೊಂಡು ಹಾ
ಹಾಂ, ಮ ಹಾಂ, ಹೆಗಲ ಮೇಲೆ ಹೊಳೆ ಜಳಕ್ಕೆ ಹೋದ್ರೆ ಹೆಗಲ ಮೇಲೆ, ಗುಡಿಗೆ ಹೋದ್ರೆ ಹೆಗಲ ಮೇಲೆ, ಎಲ್ಲಿ ಹೋದ್ರೆ ಹೆಗಲ ಮ್ಯಾಗ.
ಹಾ ಮಂದಿ ಏನತೈತಿ?
ಮಂದಿ ಏನೈತೈತಿ, ಬಂದು ಕಾಲು ಬೀಳ್ತೈತೆ. ಹ್ಞೂ, ಪಾಂಡ್ರಂಗ ಹುಟ್ಟಿದವ ನೀನು ಹೊಟ್ಟಿಲ್ಲ ಅತ್ತಾರೋ ಇಟ್ಟಲ್ಲ.
ಹಾ ಹಾ ಎಲ್ಲ ಪುಣ್ಯ ಮಾಡ್ಯಾರಿ ನೀವು.
ಏನೋ
ಏನ್ ನಾವು ಪುಣ್ಯ ಮಾಡಿದೀವೋ?
ಮಗ ಮಗ ಪುಣ್ಯ ಮಾಡ್ಯದ, ನಾ ಏನು ಪುಣ್ಯ ಮಾಡ್ತೇನೆ? ನನ್ನ ಮಗಂದೆಲ್ಲ.
ಏನು ಇರೋದೆಲ್ಲ ನನ್ನ ಮಗಂದ.
ಏನು ಹೇಳ್ತೀರಿ ಸರ್, ಇಂಥ ವಿಭಿನ್ನ ಒಂದು ನಿಜವಾಗ್ಲೂ ಒಂದು ರೀತಿ ಅಚ್ಚರಿ ಅನಿಸ್ತೈತೆ ರೀ.
ಇವತ್ತು ಕಲಿಯುಗದ ಶ್ರವಣ್ ಕುಮಾರ್ ಅನ್ನಕ್ಕೆ ಅವ್ರದ್ದೇನು ಅಡ್ಡಿ ಇಲ್ಲ. ಮತ್ತು ಈಗ ಐದು ವರ್ಷದಿಂದ ನಾವು ನೋಡ್ತಾ ಇದ್ದೀವಿ, ಅವ್ರು ಇಷ್ಟೂ ಇಲ್ಲಿ ತೊಗೊಂಡ್ರೆ ಅಲ್ಲಿ ತನಕ ಪೂರ್ಣ ಪ್ರಮಾಣದಾಗ ಅವ್ರ ಅವನ ಸೇವಾ ಮಾಡಕದಾರು. ಮತ್ತು ಇವತ್ತಿನ ದಿವ್ಸನಾಗ ಅವನ ಸೇವಾ ಮಾಡುವಂಥ ಮನೋಭಾವ ನಿರ್ಮಾಣ ಆಗಲಿ ಅನ್ನುವಂಥ ಒಂದು ಸಂದೇಶ ಸಾರ್ತೈತಿದೆ.
ಹ್ಞೂ
ಎಲ್ಲರೂ ಹೋಗೋ ಮುಂದೆ ಇಲ್ಲಿಂದ ಎರಡುನೂರು ಕಿಲೋಮೀಟ್ರ್ ಹೋಗುವಂಥ ಭಕ್ತರ ನೋಡ್ತಿರ್ತಾರೆ ರೀ. ಅದು ನೋಡಿದಾಗ ಒಂದು ಅವನದ ಇಷ್ಟು ಸೇವೆ ಮಾಡತ್ರಪ್ಪ ಒಬ್ಬರ ಹಳಿ ಮಗ ಆಗಿ ಒಂದು ಎರಡುನೂರ ಇಪ್ಪತ್ತು ಕಿಲೋಮೀಟ್ರ್ ತಾಯಿನ ಹೆಗಲ ಮೇಲೆ ಹೋದ ಸೇವೆ ಮಾಡಕತ್ತಾರು.
ಹ್ಞೂ
ಅದು ನಾವು ಅವ್ರನ್ನ ಸೇವೆ ಮಾಡ್ಬೇಕು ಅನ್ನುವಂಥ ಮನೋಭಾವ ಉತ್ಪತ್ತಿ ಆಗ್ತೈತಿ ಅಂತ ನಮ್ಮದೊಂದು ಅನಿಸಿಕೆ.
ಹ್ಞೂ
ಯಾಕಂದರೆ ನಾವಾದ್ರೂ ಇದು ಇವರು ಹೋಯಾಕತ್ತಾಗಿಂದ ಸ್ವಲ್ಪ ನಮ್ಮ ಪರಿಸರದಾಗ ಇದನ್ನು ನೋಡಿ ತಾಯಿ ತಂದೆ ಅಂತ ಗೌರವಿಸಬೇಕು.
ಹ್ಞೂ ಗೌರವಿಸ್ಬೇಕು. ಹ್ಞೂ
ಮತ್ತು ತಾಯಿನ ತಂದೆಯವ್ರನ್ನ ಗೌರವಿಸುವಂಥ ನಮ್ಮ ಇನ್ನುಳಿದ ಹೊಸ ಪೀಳಿಗೆಗಿದ ಮಾದರಿ ಆಗ್ಬೇಕಂತೇಳಿ ನಾನು ಕೇಳ್ಕೊಂಡೆ.
ಹೌದು, ಮಾದರಿ.
ಇಲ್ಲಿ ಇದು ಇದಕ್ಕೇನು ಈ ದೇವಾಲಯಕ್ಕೆ ನಾವಾಗಲಿ ಅಥವಾ ಈ ದಿಂಡಿಗಾಗಲಿ ನಮ್ಮಿಂದ ನಮ್ಮ ಗ್ರಾಮ ಪಂಚಾಯತಿ ಕೆಂಪಟ್ಟಿ ಗ್ರಾಮ ಪಂಚಾಯತಿಯಿಂದ ಒಬ್ಬರು ಸದಸ್ಯರಾಗಿ ನಾವು ಏನಿದ್ದದ್ದು ನಮ್ಮ ಕಡೆಯಿಂದ ಆದಷ್ಟು ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ಕೋತ ಬಂದೀವಿ. ಮುಂದಾದರೂ ಇದಕ್ಕೆ ನಾವು ಸಹಕಾರ ಕೊಡ್ತೀವಿ ಅಂತ ಹೇಳಿ.
ನೋಡ್ರಿ, ಈ ವಿಶೇಷ ಎಲ್ಲ ನೋಡಿದ್ರಿ. ಐದು ವರ್ಷ ನಾಲ್ಕು ನಾಲ್ಕನೇ ಸಲ ಹೊತ್ಕೊಂಡು ಹೋಗೋದು ತಾಯಿನ, ಏನು ಹೇಳ್ತೀರಿ ಅದಕ್ಕೆ?
ಹಾಂ ರೀ.
ನೀವು ಅವ್ರ ಜೊತೆ ಒಡನಾಡಿ ಹೊಂದಿರಿ, ನೋಡ್ಕೋತದರಿ, ಏನು ಹೇಳ್ತೀರಿ?
ಹಾಂ,
ಇದು ಅಪರೂಪ ಬಾಡ್ರಿ, ಅದು ಅಪರೂಪದೊಳಗೆ ಅದೊಂದು ಅಪರೂಪ ರೀ.
ಇದು ಏ ಅಪರೂಪ ರೀ. ನಮಗೆ ಏನಾಗಿತ್ತು ರೀ ಗುರುಗಳ್ರೆ, ನಾವು ಇಪ್ಪತ್ತು ವರ್ಷ ಆಯಿತು ದಿಂಡಿ ಬರಲಿ ಅಂತ ಬಯಸ್ತೀನಿ ರೀ.
ಹ್ಞೂ
ನಮಗೆ ಯಾವ ದಿಂಡಿ ಸಿಕ್ಕಿಲ್ಲಾಗಿತ್ತು ರೀ.
ಹ್ಞೂ
ಆಯ್ತು ರೀ. ಅಚಾನಕ್ ಇವ್ರು ಒಂದು ವರ್ಷ ಆದ ಗೊತ್ತಾಯ್ತು ರೀ ನನಗೆ.
ಹ್ಞೂ
ಗೊತ್ತಾಗಣ ರೀ ನಾ ಇವ್ರಿಗೆ ಬಂದು ಭೇಟಿ ಆದೀನಿ ರೀ.
ಹ್ಞೂ
ಮತ್ತು ಏನಿಲ್ಲ ರೀ ಅಣ್ಣ ರೀ, ನೀವು ನಮ್ಮ ಮನೆಗೆ ಬರಬೇಕು, ಮತ್ತು ಇದು ಆಯಿನ ತಾಯಿನ ತೊಗೊಂಡು ಹೊಂಟಿದ್ದೀರಿ ಅಂದ್ರೆ ಇದೇನು ಸಣ್ಣದಾಗೋದಲ್ಲ, ನಾವು ನಡ್ಯಾಕತ್ರ ಖುಲ್ಲಾ ನಡ್ಯಾಕತ್ರ ಮೈ ಮೇಲೆ ಅರಿವು ವಜ್ಜೆ ಆಗ್ತಾವು, ಮತ್ತು ಅವಾನ್ ತೊಗೊಂಡು ಹೋಗೋದಂದ್ರೆ ಅಷ್ಟೇನು ಸಸಾರಲ್ಲದ, ಮತ್ತು ನೀವು ಸಿಕ್ಕಿದಿರಿ ನಮ್ಗೆ ಭಾಗ್ಯ, ಮತ್ತು ನೀವು ನಮ್ಮ ಕೈ ಅವ್ರು ಹಿಂಗೆ ಅಂಕ್ಲಿ ಮಾರಿಗೆ ಹೋಗ್ತಿರ್ರಿ.
ಹ್ಞೂ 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 ಹ್ಞೂ
ಇನ್ನೇನೇನು ರೀ ಹಿಂಗೆ ನಮ್ಮ ನಂದಿಕುಳಿ ಮಾರಿಗೆ ಬರ್ಬೇಕು ರೀ ನೀವು, ನಮ್ಮ ಮನೆಗೆ ಬರ್ಬೇಕು.
ಹ್ಞೂ ಹ್ಞೂ
ನಮ್ಮ ಮನ್ಯಾಗ ಏನು ನಮ್ಮ ಆದಂಥ ಪ್ರಸಾದ ಮಾಡ್ತೇವೆ ರೀ, ಮತ್ತು ಅಲ್ಲೇ ವಸ್ತಿ ನಿಂತು ದರ್ಶನ ತೊಗೊಂಡು ನೀವು ಮುಂದೆ ಹೋಗ್ಬೇಕಂತ ಹಿಂಗೆ ನಾ ಬಯಸೀನಿ ರೀ.
ಹ್ಞೂ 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 ಹ್ಞೂ
ಬಯಸೋಣ ರೀ ಅವ್ರು ಒಪ್ಕೊಂಡ್ರಿ. ಅದಕ್ಕೆ ಒಪ್ಕೊಂಡ್ರಿ ಅಂತ ನಮ್ಮ ನಂದಿಕುಳಿ ಮಾರಿಗೆನ ಬರೋದತ್ತ ತರಿಸಿದ್ರು ಅದನ್ನು.
ಹ್ಞೂ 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 ಹ್ಞೂ
ತರಿಸ್ಕಿಸಿನ್ ರೀ ಮುಂದೆಲ್ಲ ಮ್ಯಾಟ್ರ್ ತಕ್ಕೋತ ಹೋದ್ರಿ ಪಂಢರಪುರ ತಕ, ಎಲ್ಲಿ ವಸ್ತಿ ಏನು ಮಾಡೋದೆಲ್ಲಾರ ಆಯ್ತು ರೀ.
ಹ್ಞೂ ಹೋ
ಅವ್ರು ಬರೋದತ್ತ ಫಿಕ್ಸ್ ಆಯ್ತು ರೀ.
ಹ್ಞೂ
ಫಿಕ್ಸ್ ಆದ ನಂತರ ರೀ ಅವ್ರು ಬಂದ್ರಿ, ಎಲ್ಲ ವಸ್ತಿ ಎಲ್ಲ ಮಾಡ್ರಿ, ಎಲ್ಲ ಆಯ್ತು ರೀ, ಚಲೋ ಆಯ್ತು ರೀ. ನಾನು ಈಗ ಈ ಈ ದಿಂಡಿ ಜೋಡಿ ಹೋಗಕತ್ರಿ ಮೂರು ವರ್ಷ ಆಯ್ತು ರೀ.
ಹ್ಞೂ
ನನಗೀಗ ನಮ್ಮದು ಜೀವನ ಎಲ್ಲ ಫರ್ಕ್ ಆಗೈತೆ ರೀ ಗುರುಗಳು, ಇದರಿಂದ ಎಲ್ಲ ಇದನ್ನಾಗಿರಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ಎಲ್ಲಿ ಎಲ್ಲ ಕಡೆ ಭಕ್ತರೆಲ್ಲರೂ ರೀ ಬಂದು ಅವ್ರಿಗೆ ಭೇಟಿ ತೊಗೊಳ್ಳೋದು, ಇದೇನಪ್ಪ ನೀ ಮಾಡೋದು ಇದು ಸಣ್ಣದಾಗದಲ್ಲ, ಇದು ಈಗ ಪೈಲ ಶ್ರವಣ್ ಕುಮಾರ್ ಮಾಡಿದ, ಮುಂದೆ ಪುಂಡ್ಲಿಕ್ ಮಹಾರಾಜ್ ಮಾಡಿದ, ಅದ ಈಗಿನವ್ರು ಯಾರೂ ಅವ್ವ ಅಪ್ಪ ಅಂತ ಇದನ್ನು ಮಾಡೋರು, ಯಾರ ಮನ್ಯಾಗ ಅವ್ವ ಅಪ್ಪ ಇದ್ರಂದ್ರೆ ವೃದ್ಧಾಶ್ರಮಕ್ಕೆ ಹೋದ್ ಬಿಡಾತಾರು, ಯಾರೂ ಸೇವಾ ಮಾಡೋರು, ಮತ್ತು ನೀ ಮಾಡಿದ ದೊಡ್ಡ ಪುಣ್ಯವಾನಪ್ಪ ಅನ್ನೋದ್ರಿ.
ಹ್ಞೂ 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 ಹ್ಞೂ
ಎಲ್ಲರೂ ಬಂದು ಕಾಲು ಬಿದ್ದು ಕಣ್ಣಾಗ ನೀರು ತೆಗಿತಾರೆ ರೀ.
ಹ್ಞೂ ಹ್ಞೂ
ಯಾಕಂದ್ರೆ ಅವ್ರಿಗೆ ಕೆಟ್ಟ ಅನ್ಸೈತ್ರಿ ಅದು. ಆಯ್ತು, ಹಿಂಗಾಗಿ ರೀ ನಮಗೂ ಅದ್ರ ಕೆಟ್ಟ ಅನ್ಸೈತ್ರಿ.
ಹ್ಞೂ
ಆಯ್ತು, ಈಗಿನ ಈಗಿನ ಇದ್ರಾಗ ಯಾರು ಮಾಡಂಗಿಲ್ಲ ರೀ, ಮಾಡೋಲ್ಲ ರೀ.
ಯಾರು ಯಾರು ಸೇವೆ ಮಾಡ ಹ್ಮ್
ಆಯ್ತು, ಹಿಂಗಾಗಿ ರೀ ಒಟ್ಟು ಇದನ್ನ ಹಿಂಗೆ ಮುಂದುವರ್ಸೋಣ ರೀ.
ಮಾದರಿ ರೀ ಇವೆಲ್ಲ ಈ ನಮ್ಮಂಥವ್ರಿಗೆ ಎಲ್ಲರಿಗೆ ಮಾದರಿ ರೀ.
ಹಾಂ, ಮಾದರಿ ಮಾದರಿ ರೀ.
ಹಾ
ಇನ್ನು ಮುಂದೆ ಹಿಂಗೆ ಎಲ್ಲರೂ ಮುಂದುವರ್ಸೋಣ ರೀ. ನಾವು ಇರ್ತೇವೆ ರೀ ದಿಂಡಿ ಸಂಗಾಟ ತಳಂದು ನಾವು ಅವ್ರ ಸಂಗಾಟ ಇರ್ತೇವೆ ರೀ.
ಹ್ಮ್ ಹ್ಮ್ ಹ್ಮ್
ಹಿಂಗಾಗಿ ಒಟ್ಟು ಎಲ್ಲ ಮಾಡ್ಕೋತ ಹೊಂಟೇವೆ ರೀ. ಮತ್ತು ನಮಗೂ ಏ ಬೆಂಬಲ ಇದೇವೆ ರೀ ಸರ್, ಬೆಂಬಲ ಇದೇವೆ ರೀ.
ಹ್ಮ್ ನೀವು ಎಲ್ಲ ಅವ್ರಿಗೆ ಬೆಂಬಲ ಕೊಟ್ಟು. ಹಾಂ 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 ಎಷ್ಟು ಜನ ದಿಂಡಿಯ ಮುಖಾಂತರ ಹೋಗ್ತೀರಿ ಇಲ್ಲಿದಿಂದ ಟೋಟಲ್ ನೀವು?
ಇವ್ರು ಅಣ್ಣಗಳು ರೀ ಎಲ್ಲರೂ ಒಟ್ಟು ಎಲ್ಲರೂ ಕೂಡ್ರಿ. ಅದು ಈಗ ರೀ ಪೈಲ ವರ್ಷ ರೀ ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಹೋಗಿದ್ದು ರೀ. ಆಯ್ತು, ಈಗ ಒಂದು ಐವತ್ತು ಜನ ಆಗೈತೆ ರೀ ಈ ವರ್ಷ ರೀ.
ಹ್ಮ್ ಹ್ಮ್ ಹ್ಮ್
ಈ ವರ್ಷ ಒಂದು ಸ್ವಲ್ಪ ಹೆಚ್ಚಾಗೈತೆ ರೀ. ಆಯ್ತು, ಗುಡಿ ಕಟ್ಟೋದ್ನಾಗ ಭೀ ಒಂದು ಸ್ವಲ್ಪ ನಾವು ಎಲ್ಲ ಕಡೆ ಓಡಾಡಿ ನಾವು
ಅಲ್ಲಿ ಪಂಡ್ರಾಪುರದಾಗೂ ಹಿಂಗೆ ವಿಶೇಷ ಅಲ್ಲಿ ಅವರು ಏನಾರು ಆಹ್ವಾನ ಅದು ಕೊಡ್ತಿರ್ಬೇಕು.
ಏ ಕೊಡ್ತಾರೆ ರೀ ಅವರು ದರ್ಶನ ಎಲ್ಲ ಡೈರೆಕ್ಟ್ ಬಿಡ್ತಾರೆ ರೀ.
ಹಾಂ ಹಾಂ
ಹಿಂಗೆ ನಮ್ಮ ನಂಬರೆಲ್ಲ ಹಚ್ಚಂಗಿಲ್ಲ ರೀ. ಅವನ ಹೆಗಲ ಮ್ಯಾಗ ತೊಗೊಂಡು ಹಿಂಗೆ ಡೈರೆಕ್ಟ್ ಬಿಟ್ಟು ಬಿಡ್ತಾರೆ ಅವ್ರು.
ಹಾಂ ಹಾಂ ಹಾಂ
ಅವ್ರು ನೋಡ್ತಿರ್ತಾರಲ್ಲ ಈ ವೈರಲ್ ಟಿ ವಿದವರೆಲ್ಲ ಅಲ್ಲಿಯೂ ಬರ್ತಾರೆ.
ಹಾಂ
ಆಯ್ತು, ಅವ್ರು ಅಲ್ಲೆಲ್ಲ ಅದನ್ನು ಅವ್ರಿಗೆ ವೈರಲ್ ಆದ ಗೊತ್ತಾಗ್ತೈತೆ ರೀ.
ಹಾಂ
ಗೊತ್ತಾದ ನಂತರ ಅವರು ಏನು ಮಾಡ್ತಾರೆ ರೀ, ಅವನ್ ತೊಗೊಂಡು ಡೈರೆಕ್ಟೇ ದರ್ಶನ. ಅಲ್ಲಿ ಎಷ್ಟೋ ಜನ ಇದ್ರು ಭೀ ರೀ ಒಟ್ಟು ಎಲ್ಲರೂ ಇದನ್ನ ಮಾಡ್ಕಿಸಿಂದ ಅನುಕೂಲ ಮಾಡಿ ಕೊಡ್ತಾರೆ ರೀ.
ಹಾಂ ಹ್ಮ್ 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 ಹ್ಮ್
ಮಾಡಿಕೊಟ್ಟು ಎಲ್ಲ ದರ್ಶನ ತೊಗೋತಾರೆ ರೀ. ಮತ್ತು ಮಂದಿ ಭೀ ಹಿಂಗೆ ಭಕ್ತರು ಬಂದವರೆಲ್ಲ ರೀ ಅವರು ಸಕಟೆಲ್ಲ ಇದು ಮಾಡ್ತಾರೆ ರೀ, ದರ್ಶನ ತೊಗೊಳಕ್ಕೆ ನಿಲ್ತಾರೆ ಇವ್ರಿಗೆ.
ಹ್ಮ್ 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 ಹೌದು,
ಅಂದ್ರೆ ಅದು ವಿಶೇಷ ರೀ ಅದು ರೀ. ಯಾಕಂದ್ರೆ ಆಯ ಅವನ ತೊಗೊಂಡು ಹೋಗೋರು ಯಾರೂ ಇಲ್ಲ ಈಗ.
ನಿಜ ನಿಜ ನಿಜ.
ಈಗ ಈ ಇದ್ರಾಗ ಅಂದ್ರೆ ಈಗ ಇವರು ಇವರು ಇದನ್ನ ಮಾಡೋದಾರಂದ್ರೆ ಅದು ಹೆಚ್ಚಿಂದ ಅವ್ರಿಗೆ ಇದಾಗಿ ಬಿಟ್ರಿ.
ಹೌದು ಹೌದು ಹೌದು. ಹ್ಮ್ ಹ್ಮ್
ಅಲ್ಲಿ ಎಲ್ಲ ನಮಗೆ ಚಲೋ ಇದು ಮಾಡ್ತಾರೆ ರೀ. ಮತ್ತು ಎಲ್ಲ ನಮಗೆಲ್ಲ ಏನಿದೆಲ್ಲ ಮಜತ್ ಮಾಡ್ತಾರೆ ರೀ.
ಹ್ಮ್
ಮತ್ತು ಏನಪ್ಪ ಅಲ್ಲಿಂದ ಬಂದಿರಿ, ಏನೆಲ್ಲ ತೊಂದರೆ ಆಯ್ತೇನೆಲ್ಲ ಕೇಳ್ತಾರೆ. ಇಲ್ಲ ರೀ, ಏನಿಲ್ಲ, ಎಲ್ಲ ಪಾಂಡುರಂಗನ ಆಶೀರ್ವಾದದಿಂದ ನಮಗೇನೊಂದು ಒಂದು ಹುಲ್ ಕಡ್ಡಿ ಭೀ ಇದನ್ನಾಗಬಾರ್ದಂಗೆ ತ್ರಾಸಿಲ್ದ ಬಂದೇವು ರೀ, ಎಲ್ಲ ಚಲೋ ಆಗೈತೆ ಅಂತ ನಾವು ಆದ್ರೆ ಅವ್ರಿಗೆ ಹೇಳ್ತೇವೆ ರೀ.
ಹ್ಮ್ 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 ಸರಿ,
ಮತ್ತು ಜಾಗ ಜಾಗ ಎಲ್ಲರೂ ಭಕ್ತರೆಲ್ಲ ಇದನ್ನೇ ಕೇಳ್ತಾರೆ ರೀ, ಹೆಂಗಪ್ಪ ಎಲ್ಲಿಂದ ಬರ್ತೀನಿ, ಹಿಂಗೆ ತ್ರಾಸ ಆಗೋಲ್ಲ ಅಂತ ಕೇಳ್ತಾರೆ ರೀ.
ಹೌದು. ಹ್ಮ್.
ನನಗೆ ಆಗದ್ದ ಮಾಡಿದೆಲ್ಲ ಪಾಂಡುರಂಗ ಬಿಟ್ಟು ವಿಷಯ ಅಂತ ಇವ್ರು.